Preview. Preview. ఆ కండదో కార్య ఈ తమ్మురి ఆ తమ్ముడిద్యారు ఈ తాళ మట్టి కట్టో నావు దొట్టి తిరియో నావు మంచోరు నావు చిట్గిత్తోరు తడి అయిసో నావు బి మో నావు ಮಂಚ ಮಾಡ್ತೀವಿ ಕಾಣು ಕುರ್ಚಿ ಮಾಡ್ತೀವಿ ಕಾಣು ನೆಲ ಮಾಡ್ತೀವಿ ಕಾಣು ಕದ ಮಾಡ್ತೀವಿ ಕಾಣು ಕಿಟಕಿ ಮಾಡ್ತೀವಿ ಕಾಣು ಕೇಳಾಲೋ ಪರದೆ ಕಾಡಿಗೆ ಒಯ್ತೀವಿ ಕಾಡುಗಲ್ಲ ಕರ್ತೀವಿ ಲಿಂಗ ಮಾಡ್ತೀವಿ ಕಾಣು ಶೀಕ್ರ ಮಾಡ್ತೀವಿ ಜೋರು ಮಾಡ್ತೀವಿ ನಾವು ಮಾಡಿದ ದೇವರ ಸಾಲಾಗಿ ನಿಲ್ಲಿಸಿಬಿಟ್ಟು ಹೂ ನೀರು ಹಾಕಿಬಿಟ್ಟು ಮಾತಾಡಿಸ್ತೀವಿ ಮಾತಾಡಿದ ದೇವರ ಎದುಗೊಂದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಳದವರು ಏ ತಿರುಗ ಹಾ ಹಾ ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತ ಪಂಥಿ ಏನೋ ದಯಾ ಸ್ವಾಗತಿ ಮಾಡಿರುಗೋಂಗಯ್ಯ ದಯ ಮಾಡು ಹೇಳಲ್ಲಿಸಿ ನಾವು ನಮಗೆ ದೇವರು ಅಂತೇನು ನಾವು ಬಟ್ಟಿ ಕಟ್ತೀವಿ ತೊಟ್ಟಿ ತೀರಿತೀವಿ ಮಂಚ ಮಾಡ್ತೀವಿ ಕುರ್ಚಿ ಮಾರ್ತಿವಿ ನೇಗಲು ಕೆತ್ತೀವಿ ತಲೆ ಹಾಯಿಸ್ತೀವಿ ಮೇಳಿ ಮಾಡ್ತಿವಿ ಕದ ಮಾರ್ತಿವಿ ನೆಲ ಮಾರ್ತಿವಿ ದಾರಂದ ಮಾಡ್ತಿವಿ ತೊಲೆ ಕೆತ್ತೀವಿ ಕಂಬ ಕಳಿತೀವಿ ಚಿತ್ರ ಕೆಲಸ ಮಾಡ್ತೀವಿ ನಾವು ಕಾಲು ಹೋಗಿ ಕಾಲು ತಂದು ಲಿಂಗ ಮಾಡ್ತೀವಿ ಈಗ ಮಾಡ್ತೀವಿ ದೇವ್ರಿಜ ಉಪ್ಪು ಮಾಡಿದ್ರ ಸಾಲ ಆಗಿ ನಿಲ್ಲಿಸಿಬಿಟ್ಟು ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ ಮಾತಾಡದೆ ಹೋದೇ ಕೆಲವೊಂದು ಮಾತಾಡಕ್ಕ ನಾ ಮಾಡ ದೇವರನ್ನ ನಮಗೆ ದೇವರು ಅಂತೀರ ಶಿವರಾತ್ರಿ ಯುಗಾದಿ ಮಧ್ಯೆ ಬರ್ತದೆ ಗೊತ್ತೇನೋ ಮದುವೆ ಲಗ್ನ ಆ ಮದುವೆ ಲಗ್ನಿಕೆಣ್ಣೆ

ಗೆಜ್ಜೆ ನಾವು ಮಾಡ್ತೀವಿ ಸೊಂಟ ಗೆಜ್ಜೆ ಮಾಡ್ತೀವಿ ಬಟ್ಟು ಮಾಡ್ತೀವಿ ವಾಲೆ ಮಾಡ್ತೀವಿ ಕಾಡು ತಾಳಿ ಮಾಡ್ತೀವಿ ಕಾಡು ನಾವು ಮಾಡಿದ ತಾಳಿ ತಕ್ಕಂಡೋಗಿ ನೀನು ಶೀತಳ ಚಪ್ಪುರ ಸಲಿಯಲ್ಲಿ ಗುರುಗುರು ಬೀರೈನ್ ಕೈ ನೀರು ಈಸಗಂಡು ತಾಳಿಗೆ ಹಾಕಂಡು ಶೀತಳ ಚಪ್ಪರದಲ್ಲಿ ಒಲಾರುವ ವಾದ್ಯದ ಸದ್ದಿನೊಳಗೆ ಮಂಗಳ ವಾದ್ಯದಲ್ಲಿ ನೀನ್ ಎಂಟಿ ಕತ್ತಿ ತಾಳಿ ಕಟ್ಟೀಯ ನಾ ತಾಳಿ ಮಾಡಿಕೊಂಡಿಲ್ಲ ಅಂದ್ರೆ ನಿನಗೆ ಎಂಟಿ ಸಾಧ್ಯನೇನು ಏ ಪರ್ವೇಸಿ

ಕಿಂಡಗವದಯಾ <orkorkanama** Sum Allah> <kattlyanamanÖ yellow> I oh know.